ಸ್ನೇಹಿತರೆ, ನಾನು ನಿಮಗೆ ಇವತ್ತು ಪರಿಚಯ ಮಾಡೋ ಪುಸ್ತಕದ ಹೆಸರು ಒಡಲಾಳ. ದೇವನೂರು ಮಹದೇವರವರು ಬರೆದಿರುವಂತ ಒಂದು ಪುಸ್ತಕ ಅದುವೇ ಒಡಲಾಳ. ಈ ಒಡಲಾಳದಲ್ಲಿ ಒಂದು ಪಾತ್ರ ಬರುತ್ತೆ, ಅದು ಸಾಕವ್ವ. ಎಷ್ಟು ಗಟ್ಟಿಗಿತ್ತಿ ಅಂದ್ರೆ ತನ್ನ ಒಬ್ಬಂಟಿ ಹೆಂಗಸಾದ್ರೂ ಕೂಡ ತನ್ನ ಮಕ್ಕಳಿಗೆ ಒಂದು 4 ಎಕರೆ ಜಮೀನ್ ಮಾಡಿ ಒಂದು ಮನೆ ಮಾಡಬೇಕು ಅಂತ ತುಂಬಾ ಕಷ್ಟಪಟ್ಟು ಒಂದು 4 ಎಕರೆ ಜಮೀನ್ ಮಾಡ್ತಾಳೆ, ಮನೆ ಮಾಡ್ತಾಳೆ. ಆದ್ರೆ ಮಕ್ಕಳು ಮೊಮ್ಮಕ್ಕಳು ಸೊಸೆಂದರು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳದೇ ಇದ್ದ ಪರಿಸ್ಥಿತಿಯಲ್ಲಿ ಅವಳಿಗಾಗುವಂತ ನೋವು ಯಾತನೆಗಳು ಇವತ್ತಿನ ಪ್ರಚಲಿತ ವಿದ್ಯಮಾನಗಳಲ್ಲೂ ಕೂಡ ಅಷ್ಟೇ. ತಂದೆ ತಾಯಿ ಮಕ್ಕಳಿಗೆ ಆಸ್ತಿನ ಮಾಡ್ತಾರೆ, ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೆಣ್ಣು ಮದುವೆ ಮಾಡ್ತಾರೆ. ಆದ್ರೆ ಕೊನೆಗಾಲದಲ್ಲಿ ತಂದೆ ತಾಯಿ ನೋಡ್ಕೊಳ್ಳದೇ ಇರುವ ಪರಿಸ್ಥಿತಿ ಇವತ್ತಿನ ಪ್ರಚಲಿತ ವಿದ್ಯಮಾನಗಳಲ್ಲಿ. ಆ ಸಿಚುವೇಶನ್ ಅನ್ನ ದೇವನೂರು ಮಹಾದೇವರವರು ತುಂಬಾ ಅದ್ಭುತವಾಗಿ ಚಿತ್ರಿಸ್ತಾ ಹೋಗಿದ್ದಾರೆ ಸಾಕವನ ಪಾತ್ರದ ಮೂಲಕ. ಸಾಕವನ್ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಸಾಕವನ ಹತ್ರ 2 ಹುಂಜಗಳಿರುತ್ತೆ. ಒಂದು ಹುಂಜ ತೀರು ಹೋಗ್ಬಿಡುತ್ತೆ, ಇನ್ನೊಂದು ಹುಂಜವನ್ನ ಪೊಲೀಸ್ನವರು ಏನ್ ಮಾಡ್ತಾರೆ, ಇಟ್ಕೊಂಡು ಹೋಗ್ತಾರೆ. ಆ ನೋವು ಅಷ್ಟು ಪ್ರೀತಿಯಿಂದ ಸಾಕಿದಂತ ಹುಂಜಗಳನ್ನು ಕಳ್ಕೊಂಡಿದ್ದ ನೋವು ಇರುತ್ತೆ. ಮಕ್ಕಳು ಕೊನೆಗಾಲದಲ್ಲಿ ಸರಿಯಾಗಿ ನೋಡ್ಕೊಳ್ತಿರಲ್ಲ. ತಾನು ಮಾಡಿದಂತ ಆಸ್ತಿಯಲ್ಲಿ ಪಾಲ್ ಕೇಳಕ್ ಬರ್ತಾರೆ ಮಕ್ಕಳು. ಸಾಕವನೊಬ್ಬ ಮಗನಾದಂತ ಸಣ್ಣ ಅನ್ನೋನು ಆಸ್ತಿಯಲ್ಲಿ ಪಾಲ್ ಕೇಳಕ್ ಬರ್ತಾನೆ. ಆ ಸಂದರ್ಭದಲ್ಲಿ ಸಾಕವನ್ನ ಮಾತು ಹೇಗಿರುತ್ತೆ ಅನ್ನೋದಕ್ಕೆ, ಎಷ್ಟು ಗಟ್ಟಿಗಿತ್ತಿ ಅನ್ನೋದಕ್ಕೆ ಒಂದೆರಡು ಲೈನ್ಗಳಿದೆ, ನಾನು ಓದ್ತೀನಿ ಕೇಳಿ ಬೇಕಾರೆ. ಸೊ ಸಾಕವನ ಮಗ ಸಣ್ಣ ಕೇಳ್ತಾನೆ, ಕಡ್ಡಿ ಮುರಿದಂತೆ ಕೇಳ್ತಾನೆ, ನನ್ನ ಆಸ್ತಿಯಲ್ಲಿ ಪಾಲ್ ಕೊಡು ಅಂತ. ಅವಾಗ ಕೇಳ್ತಾಳೆ, ಯಾರ ನೀನು ಅಂತ ಸಾಕವ್ವ ಕೇಳ್ತಾಳೆ. ಅವಾಗ ಹೇಳ್ತಾನೆ ಕಡ್ಡಿ ಮುರಿದಂತೆ, ನಾನು ಹಕ್ಕುದಾರ ಅಂದ್ರೆ. ಸಾಕವ್ಗೇನ್ ಕಮ್ಮಿ ಕಾನೂನು ಗೊತ್ತಿರ್ಲಿಲ್ಲ. ಏನಂದೆ ಇನ್ನೊಂದ್ಸಲ ಅನ್ನು, ಹಕ್ಕುದಾರನ್ನೇನು, ಹುಟ್ಟಿದ ಎಣ್ಣೆಂಗ್ಸಿಗಾದ್ರೂ ಗಂಡ್ಸು ಮೀರಿ ಕಚ್ಚೆ ಕಟ್ಕೊಂಡು ಗೇದು ಸಂಪಾದಿಸಿನ್ ಕಣೋ ಭೂಪತಿ, ಆಸ್ತಿ ನನ್ನ ಸ್ವಾರ್ಜಿತ ಅಂತ ಅಂತಾಳೆ. ಇಲ್ಲಿ ಇನ್ನೊಂದ್ ಕಡೆ ಹೇಳುತ್ತೆ, ಮತ್ತೆ ಮಗನ ಬಗ್ಗೆ ಅವನ ತಂದೆ ತಾಯಿ ಮಾಡಿದಂತ ಆಸ್ತಿನ ಸರಿಯಾಗಿ ಉಳಿಸ್ಕೊಳ್ಳದೆ ಪರಿಸ್ಥಿತಿಯಲ್ಲಿ ಇದ್ದಾಗ ಮಕ್ಕಳ ಬಗ್ಗೆ ಹತಾಶೆ ತೋರ್ಬೇಕಾದ್ರೆ ಸಾಕು ಇನ್ನೊಂದು ಮಾತನ್ನ ಹೇಳ್ತಾಳೆ, ಡೈಲಾಗ್ನ ಹೇಳ್ತಾಳೆ. ಅಲ್ಲೋ ಮಂತಾನಸ್ತ ನನ್ ಮಗನೇ, ನಿನ್ ಪಾಲಿಗೆ ಹಂಚಾಕ್ಸ್ದೆ ಹುಲ್ಲಾಕ್ಸಿದೀಯಲ್ಲೋ, ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಕಟ್ಕೊಂಡು ತೊಟ್ಟಿ ಹಟ್ಟಿ ಕಟ್ಟಿದ್ನಲ್ಲೋ, ನೋಡ್ದವ್ರ ಮೂಗು ಬೆರಳಿಟ್ಟ ಹಾಗೆ ಅಂತ ಹೇಳ್ತಾಳೆ. ಇದಾದ್ಮೇಲೆ ಸೊಸೆ ಏನ್ ಬಹಳ ಆಸ್ತಿನ ಮಾಡಿದಾಗ, ಏನ್ ಬಹಳ ಆಸ್ತಿ ಮಾಡಿದೆ, ಒಬ್ಬೊಬ್ರಿಗೆ 2 ಎಕರೆ ಬರಲ್ಲ ಅನ್ನೋ ಸಂದರ್ಭದಲ್ಲಿ ಸೊಸೆ ಕೇಳ್ತಾಳೆ, ಏನ್ ತುಂಬಾ ಆಸ್ತಿಯನ್ನು ಮಾಡ್ಬಿಟ್ಟಿದ್ಯಾ ನೀನು ಅನ್ನೋ ಸಂದರ್ಭದಲ್ಲಿ ಹೇಳ್ತಾಳೆ, ಬಂದು ಇರೋ 4 ಎಕರೆ 3 ಜನ ಹೆಂಗ್ ಹಂಚ್ಕೊಳ್ಬೇಕು, 2-2 ಎಕರೆನೂ ಬರಲ್ಲ, ಅಷ್ಟೇನು ಆಸ್ತಿ ಮಾಡಿಲ್ಲ, ನಾನು ಆಸ್ತಿ ಮಾಡಿದೀನಿ ಅಂತ ಜಂಬ ಕೊಚ್ಕೊಳ್ತೀನಿ ಅಂತ ಸೊಸೆ ಅತ್ತೆಗೆ ಬೈದಾಗ ಸಾಕವ್ವ ಹೇಳ್ತಾಳೆ. ಏನಂತ ಹೇಳ್ತಾಳೆ ಅಂದ್ರೆ, ನನ್ನ ಆಸ್ತಿ ಅಂಗೈಯಲ್ಲಿ ಅಗ್ರಹನೇ ಇರ್ಲಾಕೆ ಗರ್ತಿ, ಅದ್ರಲ್ಲೇ ನೀವು ಉಣ್ತಿರೋದು. ನೋಡಿ ಎಷ್ಟು ಅದ್ಭುತವಾಗಿ ತಂದೆ ತಾಯಿ ಎಷ್ಟೇ ಆಸ್ತಿ ಮಾಡ್ಲಿ ಅದು ಮಕ್ಕಳಿಗೆ ಅಮೃತಕ್ಕೆ ಸಮಾನ. ಆದ್ರೆ ನಾವೇನ್ ಮಾಡ್ತಾ ಇದ್ವಿ ಇತ್ತೀಚಿನ ಪ್ರಚಲಿತ ವಿದ್ಯಮಾನಗಳಲ್ಲಿ ತಂದೆ ತಾಯಿನ ಸರಿಯಾಗಿ ನೋಡ್ಕೊಳ್ತಿಲ್ಲ ಅಂತ ಪಾತ್ರವನ್ನ ಸಾಕವನ್ನ ಪಾತ್ರ ಏನಾಗ್ತಾ ಇದೆ ತೋರಿಸ್ತಾ ಇದೆ. ಸೊ ಒಂದು ದಿನಕ್ಕೆ ಮುಗಿಸುವಂತ ಕತೆ ತುಂಬಾ ಗುಂಗಿಡಿಸುತ್ತೆ, ಓದ್ತಾ ಹೋದ್ರೆ ಗುಂಗಿಡಿಸುತ್ತೆ, ಬೇಜಾರದಾಗೆಲ್ಲ ಕಾಮಿಕ್ ಆಗಿದೆ, ಆಮೇಲೆ ತುಂಬಾ ನೋವಿನ ಯಾತನೆಗಳಿದೆ. ಓದ್ಬೋದು. ಏನ್ ಮಾಡಿ ನಿಮ್ಗೆ ಯಾರಿಗಾದ್ರೂ ಇಷ್ಟ ಅನ್ಸಿದ್ರೆ ಒಂದಿನ ಓದಿ ನೋಡಿ. ನೆಕ್ಸ್ಟ್ ಮುಂದಿನ ಪುಸ್ತಕದೊಂದಿಗೆ ಬರೋಣ.